ಇರ್ಬೋದು. ಕೋಲಾರ ಹೊಸಕೋಟೆ ಬೆಂಗಳೂರು ನಾನ್ ಸ್ಟಾಪ್ ಅಂತ ಕರೀತಾರೆ. ಇದು ಇದು ಪಾವಗಡ ವಯ ಬೆಂಗಳೂರು, ಆ, ಬೆಂಗಳೂರು ಕೋಲಾರ ಬೆಂಗಳೂರು ಪಾವಗಡ ಬಸ್. ಬೆಂಗಳೂರು ತುಮಕೂರು ಬೆಂಗಳೂರು bus non stop. Bengaluru to Hosadurga bus ಹೋಗ್ತಾ ಇದೆ. ಬೆಂಗಳೂರು ಟು ಹೊಸದುರ್ಗ. ಇದು ಬಂದು ಭದ್ರಾವತಿ ಶಿವಮೊಗ್ಗ, ಬೆಂಗಳೂರು ಭದ್ರಾವತಿ ಶಿವಮೊಗ್ಗ ಬಸ್. ಇದು ಅಷ್ಟೇ, ಬೆಂಗಳೂರು ಹೊಸದುರ್ಗ ಬಸ್ ಇತ್ತು, ಬೆಂಗಳೂರು ಹೊಸದುರ್ಗ. ಇದು ಪಾವಗಡ ಲಿಂಗದಹಳ್ಳಿ, ಇದು ತೋಟಗೆರೆ ಮಧುಗಿರಿ ಮಡಕಶಿರ. ಇದು ಬಂದು ಬೆಂಗಳೂರು ಪಾವಗಡ ಪಕ್ಕದ್ದು. ಈ ಕಡೆ ಬಂದು ಬೆಂಗಳೂರು ತುಮಕೂರು ನಾನ್ ಸ್ಟಾಪ್ ಗಾಡಿ ಇದು. ಇದು ಬೆಂಗಳೂರು ತುಮಕೂರು ನಾನ್ ಸ್ಟಾಪ್, ತುರುವೇಕೆರೆ ಡಿಪಾರ್ಟ್ಮೆಂಟ್ ಡಿಪೋ ಡಿಪೋದು ನಾನ್ ಸ್ಟಾಪ್ ಗಾಡಿ. Flyover Tumakuru to ಬೆಂಗಳೂರು non stop ಗಾಡಿ, ತುಮಕೂರು ಟು ಬೆಂಗಳೂರು. ಇದು ಬೆಂಗಳೂರು ತುರುವೇಕೆರೆ ಚಂದ್ರಾಪುರ, ಬೆಂಗಳೂರು ತುರುವೇಕೆರೆ ಚಂದ್ರಾಪುರ ಬಸ್, ತುರುವೇಕೆರೆ ಡಿಪೋ. ಇದು ಬಂದು ಬೆಂಗಳೂರು ತುರುವೇಕೆರೆ. ಇದು ಬಂದು ಬೆಂಗಳೂರು ಮೈಸೂರು E V electric bus. ಅದು ಬಂದು ಬೆಂಗಳೂರು ಮೈಸೂರು road bus stand, satellite bus stand ಹೋಗುವಂಥ ಬಸ್. ತುಮಕೂರು ನಾನ್ ಸ್ಟಾಪ್ ಗಾಡಿ ಹೋಗ್ತಾ ಇದೆ. ತುರುವೇಕೆರೆ ಡಿಪೋದ ತುಮಕೂರು ಕಡೆ ಹೋಗುವಂಥದ್ದು, ತುಮಕೂರು ಪಾವಗಡ ಮಧುಗಿರಿ ಕಡೆ ಹೋಗುವಂಥ ಬಸ್ಸುಗಳು. ಇಲ್ಲಿದೆ ತುಮಕೂರು ಬೆಂಗಳೂರು to Pavagada bus, Nelamangala depot, B S four bus. ಅದು ಬಂದು ಬೆಂಗಳೂರು ಟು ಸಿದ್ಧಗ ಸಿದ್ಧಗಂಗಾ ಎಕ್ಸ್ಪ್ರೆಸ್, ಬೆಂಗಳೂರು ಟು ತುಮಕೂರು ನಾನ್ ಸ್ಟಾಪ್ ಗಾಡಿ ಬಸ್ ಇದೆ. ಬೆಂಗಳೂರು ಟು ಮೈಸೂರು ಬಸ್ ಇದು, power plus electric bus. K S R T C Airavat club class Scania. Bengaluru Chitradurga Channagiri Shivamogga bus. Bengaluru Shivamogga Sagara Honnavar Kumta ಕಾರವಾರ bus ಇದೆ. ಬೆಂಗಳೂರು ಟು ಕಾರವಾರ ಟೈಮ್ ಈಗ ಐದು ಗಂಟೆ. ಟರ್ಮಿನಲ್ ಟೂ ಬಂದುಬಿಟ್ರೆ ಡೈರೆಕ್ಟಾಗಿ ಹೋಗ್ಬೋದು ನೀವು ಕಾರವಾರ. ಬೆಂಗಳೂರು ಶಿವಮೊಗ್ಗ ವಯಾ ತುಮಕೂರು ಅರಸೀಕೆರೆ ಕಡೂರು ಭದ್ರಾವತಿ ಶಿವಮೊಗ್ಗ ಡಿಪೋಟು. ಅದು ಅಷ್ಟೇ, ಬೆಂಗಳೂರು ಭದ್ರಾವತಿ ಶಿವಮೊಗ್ಗ ವಯಾ ತುಮಕೂರು ಅರಸೀಕೆರೆ ಕಡೂರು ಶಿವಮೊಗ್ಗ ಬಸ್. ಬೆಂಗಳೂರು ಹೊಸದುರ್ಗ ಬಸ್. ಬೆಂಗಳೂರು ಕಡೂರು, ಬೆಂಗಳೂರು ತುಮಕೂರು ಅರಸೀಕೆರೆ ಕಡೂರು. ಬೆಂಗಳೂರು ಹೊಸದುರ್ಗ ಬಸ್, ಬೆಂಗಳೂರು ಹೊಸದುರ್ಗ, ಬೆಂಗಳೂರು ಹೊಸದುರ್ಗ.